ನಮಸ್ತೆ ಗೆಳೆಯರೇ, ಈ ದಿನ ಮತ್ತೊಂದು ಸಸ್ಯದ ಮೂಲಕ ತಮ್ಮ ಮುಂದೆ ಬರುತ್ತಿರುವೆನು. ನನ್ನ ಚಾನಲಾದ Shrini 1969 ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನನ್ನ ಹೊಸ ವಿಡಿಯೋಗಳೆಲ್ಲವೂ ತಮ್ಮ ಮುಂದೆ ಬರುತ್ತದೆ. ಈಗ ತಾವು ವೀಕ್ಷಿಸುತ್ತಿರುವ ಗಿಡ ಲಾವಂಚ ಎಂದು ಕರೆಯುತ್ತಾರೆ. ಈ ಗಿಡವು ಹಸಿರು ಹುಲ್ಲಿನ ತರಹದ ಗೋಚರವಿರುತ್ತದೆ. ಗುಡ್ಡಗಳಲ್ಲಿ ಮತ್ತು ಬೆಟ್ಟಗಳಲ್ಲಿ ಹೇರಳವಾಗಿ ಬೆಳೆಯುತ್ತದೆ. ಇದರಿಂದ ಸುವಾಸನೆ ಭರಿತ ಸುಗಂಧ ದ್ರವ್ಯವನ್ನು ತಯಾರಿಸುತ್ತಾರೆ. ಇದರ ಬೇರೆ ಲಾವಂಚ. ದೇಹಕ್ಕೆ ಅತಿಯಾದಾಗ ಉಷ್ಣವಾದಾಗ ಈ ಲಾವಂಚದ ಬೇರಿನ ನೀರನ್ನು, ಅಂದರೆ ರಾತ್ರಿ ಮಲಗುವ ಮೊದಲು ನೀರಿನೊಳಗೆ ಹಾಕಿಟ್ಟು ಮುಂಜಾನೆ 3 ದಿವಸಗಳ ಕಾಲ ಸ್ವಲ್ಪ ಸ್ವಲ್ಪ ತೀರ್ಥದ ರೂಪದಲ್ಲಿ ತೆಗೆದುಕೊಂಡರೆ ಆ ದೇಹದಲ್ಲಾಗಿರುವ ಅತಿಯಾದ ಉಷ್ಣ ಕಡಿಮೆಯಾಗುತ್ತದೆ. ಇದರ ಬೇರಿನಿಂದ ಅಭ್ಯಂಜನ ಸ್ನಾನ ಮಾಡುವಾಗ ಮೈಗೆ ತಿಕ್ಕಿಕೊಂಡು ಸ್ನಾನ ಮಾಡಿದರೆ ದೇಹದ ಮೇಲೂ ಬರುವಂತಹ ದುರ್ವಾಸನೆ ಮತ್ತು ಕೆಟ್ಟ ಬ್ಯಾಕ್ಟೀರಿಯಾದಿಂದ ಬರುವಂಥ ರೋಗಗಳೆಲ್ಲವೂ ನಾಶವಾಗುತ್ತದೆ. ಮತ್ತು ಇದರಿಂದ ಮಲಗುವ ಚಾಪೆಯನ್ನು ಮತ್ತು ಮನೆಯಲ್ಲಿ ದೇವರುಗಳಿಗೆ ತೊಳೆಯುವುದಕ್ಕೂ ಉಪಯೋಗಿಸುತ್ತಾರೆ. ಗೆಳೆಯರೇ, ಈಗ ಈ ಗಿಡವು ಅವಸಾನದ ಅಂಚಿನಲ್ಲಿರುವುದು. ಆದ್ದರಿಂದ ತಾವುಗಳು ಈ ಗಿಡಗಳನ್ನು ರಕ್ಷಿಸುವ ಜವಾಬ್ದಾರಿ ಹೊಂದಬೇಕು ಹಾಗೂ ಪ್ರತಿಯೊಂದನ್ನು ಮನೆಯಲ್ಲೂ ಬೆಳೆಸಿ ಬಳಸಬೇಕು.